ಧರ್ಮಧಾರಿತವಾದ ಅಮಾಯಕ ವ್ಯಕ್ತಿಗಳ ಹತ್ಯೆಗಳು ಜಿಲ್ಲೆಯಲ್ಲಿ ಮತ್ತೆ ಆಗಿರುವಂಥದ್ದು ಅತ್ಯಂತ ನೋವಿನ ಸಂಗತಿ ಮತ್ತು ಖಂಡನೀಯ ಎಂದು ಮಾಜಿ ಸಚಿವ ಬಿ.ರಮಾನಾಥ ರೈ ಹೇಳಿದರು. ಬಿಸಿ ರೋಡಿನ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕೋಮು ಗಲಭೆ ಕಡಿಮೆಯಾಗಿತ್ತು. ಮತ್ತೆ ಅಬ್ದುಲ್ ರಹೀಂ ಕೊಲೆ ಹಾಗೂ ಕಲಂದರ್ ಶಾಫಿ ಕೊಲೆ ಯತ್ನ ಭಯ ಹುಟ್ಟಿಸುವಂಥದ್ದು. ಪರಿಚಯಸ್ಥರು ಪರಸ್ಪರ ಮಿತ್ರರು ಸೇರಿ ಕೊಲೆ ಮಾಡಿರುವುದು ಭವಿಷ್ಯತ್ತಿನ ದಿನಗಳಲ್ಲಿ ಜಾಗೃತೆ ಮಾಡಬೇಕಾದ ಸಂದರ್ಭಗಳು ಬಂದಿವೆ ಎಂದು ಅವರು ಹೇಳಿದರು.
ನಾನು ಇವತ್ತು ತಮ್ಮಲ್ಲಿ ಕೂಡ ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ಇದನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಇನ್ನು ಒಪ್ಪತಕ್ಕಂಥದ್ದಲ್ಲ. ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳುವ ಬಗ್ಗೆ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿದೆ. ಬಹುಶಃ ಹಿರಿಯ ಅಧಿಕಾರಿಗಳು, ನಾನು ಕೆಲವು ಸಾರಿ ಇದಕ್ಕೆ ಇದು ಪೊಲೀಸ್ ಸ್ಟಾಪ್ ಆಗಬೇಕಾದ್ರೆ ನಾನು ಮಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಕರೆದು ಕೆಲವು ಸಾರಿ ಮಾತಾಡಿದೆ, ಸೂತ್ರಧಾರಿಗಳನ್ನು ಕಂಡು ಹುಡುಕಬೇಕು ಅಂತೇಳಿ. ನನಗೆ ವಿಶ್ವಾಸ ಇದೆ, ನಾವು ಕೂಡ ಒಂದು ಸಮಗ್ರವಾಗಿ ಎಲ್ಲ ಜನರು ಕೂಡ ನಿಯೋಗವನ್ನು ಕೂಡ ನಾವು IG ಹತ್ರ ಹೋಗಿದ್ವಿ. ನಿಷ್ಪಕ್ಷಪಾತವಾಗಿ ಸ್ವತಂತ್ರವಾಗಿ ಇಂಥ ಘಟನೆಗಳು ಯಾವುದೇ ಜಾತಿ ಧರ್ಮ ಭಾಷೆಯವರಾಗಲಿ ಪ್ರಚೋದನೆಕಾರಿ ಭಾಷಣ ಮಾಡುವವರು, ಈ ಒಂದು ಘರ್ಷಣೆ ಆಗಲಿಕ್ಕೆ ಕಾರಣೀಭೂತರಾದವರು, ಇಂಥ ಗಲಾಟೆಗಳಿಗೆ ತುಪ್ಪ ಸುರಿಯುವಂತಾಗಲಿ. ಯಾಕೆಂದರೆ ಇದೊಂದು ಮೇಲ್ನೋಟಕ್ಕೆ ನೋಡೋದಾದರೆ ಇದು ನೇರವಾಗಿ ಅವರಿಗೆ ಇವನ ಮೇಲೆ ದ್ವೇಷ ಇರಲಿಲ್ಲ. ಇದಕ್ಕೆ ಕಾರಣ ಖಂಡಿತವಾಗಿ ಒಬ್ಬರ ಪಿತೂರಿಯ ಮೇಲೆ ಆಗಿದೆ ಅಂತ ಹೇಳೋದನ್ನು ನಾವು ಖಂಡಿತವಾಗಿ ತಿಳ್ಕೊಳ್ಬೋದು. ಇದನ್ನು ನಾವು ತಿಳ್ಕೊಳ್ಬೋದು, ಬೇರೆ ಯಾವುದೇ ವಿಚಾರವನ್ನು ಮಾತಾಡಿದ್ರೆ ಕೂಡ ತಿಳ್ಕೊಳ್ಬೋದು. ಆದ್ದರಿಂದಾಗಿ ನಾನು ಮತ್ತೆ ಅಧಿಕಾರಿಗಳನ್ನು ಕೂಡ ವಿನಂತಿಸತಕ್ಕಂಥದ್ದು, ಈ ಒಂದು ನಡೆತಕ್ಕಂಥ ಹತ್ಯೆಗೆ ಅದಕ್ಕೆ ಸೂತ್ರಧಾರರಾಗಿದ್ದಾರೆ. ಅದಕ್ಕೆ ನಾನು SIT ಮಾಡಬೇಕು ಅಂತ ಹೇಳಿದೆ. ಬಹುಶಃ ಈಗ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತ ಮಾಡಿದ್ದಾರೆ. ಅವರು ಇದನ್ನು ಸಮಗ್ರವಾಗಿ ತಿಳ್ಕೊಂಡು ಇದರಲ್ಲಿ ಯಾರು ಸೂತ್ರಧಾರಿದ್ದಾರೆ ಅವರನ್ನು ಕಂಡುಹುಡುಕಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಆ ಬಗ್ಗೆ ಮಾಧ್ಯಮ ಸ್ನೇಹಿತರು ನೀವು ಕೂಡ ಸಮಾಜವನ್ನು ಎಚ್ಚರಿಕೆ ಮಾಡ್ತಕ್ಕ ಕೆಲಸವನ್ನು, ಯಾಕಂತೇಳಿದರೆ ಎಲ್ಲರೂ ಕೂಡ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಅದ್ರ ಜೊತೆ ಜೊತೆಯಾಗಿ ಕೆಲವು ಸರಿ ಇಂಥ ಘಟನೆ ನಡೆದಾಗ ಅದನ್ನು ಕೆಲವು ಸರಿ ಸಮುದಾಯದ ಪ್ರಶ್ನೆ ಬಂದಾಗ ಅವರದನ್ನು ಜನರನ್ನು ಸಮಾಧಾನಪಡಿಸ್ತಕ್ಕ ಕೆಲಸವನ್ನು ಮಾಡುವಂಥ ಸಹಜ. ನಮ್ಮ ಪಕ್ಷದ ಕೆಲವು ಮುಖಂಡರು, ಪಕ್ಷದ ತುಂಬ ಜನ ಪಕ್ಷದ ಕೆಲವು ಮುಖಂಡರು ನಮಗೆ ನ್ಯಾಯ ಸಿಗಬೇಕು ಅಂಥೇಳಿ ಒಂದು ಸಭೆಯನ್ನು ಕರೆದಿದ್ದರು. ಬಹುಶಃ ಅವರ ನೋವನ್ನು ತೋರ್ಪಡಿಸುವಂಥ ದೃಷ್ಟಿಯಲ್ಲಿ ಅದು ಸಹಜವಾಗಿ ನಡೀತಕ್ಕಂಥದ್ದು. ಅದು ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಅಂತಲ್ಲ, ಆದರೆ ಇಂಥ ಕೆಲಸಗಳು ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ನನ್ನ ಪಕ್ಷ ಮಾಡಬೇಕಾಗಿದೆ. ಅವರಿಗೆ ಸೋಕಾಸ್ ನೋಟಿಸ್ ಕೊಡ್ತಕ್ಕಂಥದ್ದು ಮತ್ತು ಅವರಿಗೆ ಉಚ್ಚಾಟನೆ ಅಂತಹ ವಿಚಾರಕ್ಕೆ ಖಂಡಿತವಾಗಿ ನಮ್ಮ ಪಕ್ಷ ಹೋಗಬಾರ್ದು. ಅವ್ರನ್ನ ಕರೆದು ಸರಿಪಡಿಸ್ತಕ್ಕಂಥ ಇವತ್ತೂ ಮಾಡಿದ್ದಾರೆ ಅವರೆಲ್ಲ ಕಾಂಗ್ರೆಸ್ನ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆ ಜನರನ್ನು ವಿಶ್ವಾಸ ತೆಗೆದುಕೊಂಡಿರ್ತಕ್ಕಂಥ ಪಕ್ಷ. ಜಾತ್ಯತೀತ ಶಕ್ತಿ ಬಲವರ್ಧನೆ ಆಗಬೇಕು. ಇವತ್ತು ಜಾತ್ಯತೀತ ಶಕ್ತಿಗಳು ದುರ್ಬಲ ಆದರೆ ಮತೀಯವಾದಿ ಶಕ್ತಿಗಳಿಗೆ ಅವಕಾಶಗಳು ಜಾಸ್ತಿ ಆಗುತ್ತೆ. ಆದ್ದರಿಂದಾಗಿ ಎಲ್ಲರೂ ನಾವು ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಇದು ನಾಯಕತ್ವದ ಒಂದು ಗುಣ ಅಂತ ಹೇಳಿದ್ರೆ ಎಲ್ಲರನ್ನ ಇಟ್ಕೊಂಡು ಬಹುಶಃ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಸರಿಪಡಿಸಿಕೊಂಡು ನಾವು ಪಕ್ಷವನ್ನು ಮುನ್ನಡೆಸಬೇಕಾಗಿದೆ. ಇವತ್ತು ನಾನು ತಮ್ಮ ಮೂಲಕ ನಾನು ಪಕ್ಷದ ಮುಖಂಡನಾಗಿ ಹೇಳ್ತಕ್ಕಂಥದ್ದು, ಇವತ್ತು ವರ್ತಮಾನ ಸಂದರ್ಭದಲ್ಲಿ ಜಾತ್ಯತೀತ ಒಂದು ಬಲಿಷ್ಠ ಶಕ್ತಿಗಳು ಬಹುಶಃ ಬಲವರ್ಧನೆ ಆಗಬೇಕಾದ ಖಂಡಿತ ಅಗತ್ಯ ಇದೆ. ಇದು ದುರ್ಬಲವಾದರೆ ಮತೀಯವಾದಿ ಶಕ್ತಿಗಳಿಗೆ ಅವಕಾಶ ಕೊಟ್ಟಂತಾಗುತ್ತೆ ಅನ್ನುವಂಥದ್ದು ಕೂಡ ನಾನು ಇವತ್ತು ನಾನು ಕೂಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಒಂದು 10 ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. 10 ವರ್ಷ ಕಾಲ ಯುವಕ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, PLD ಅಧ್ಯಕ್ಷನಾಗಿ ವಿವಿಧ ಹಂತದಲ್ಲಿ ಪಕ್ಷದಲ್ಲಿ ನನ್ನ ಕಾಲಾವಧಿಯಲ್ಲಿ ಪಕ್ಷದಲ್ಲಿ ಏನೋ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳಿದ್ರೆ ನಾನು ಅದನ್ನು ಕರೆಸಿ ಸರಿಪಡಿಸ್ತಕ್ಕಂಥದ್ದು ಮಾಡ್ತಾಯಿದ್ದೆ. ಆದ್ದರಿಂದಾಗಿ ಅದು ನಮ್ಮ ಪಕ್ಷವನ್ನು ಬಲಗೊಳಿಸ್ತಕ್ಕಂಥ ಒಂದು ಕೆಲಸ ಅಂತೇಳಿ ಇವತ್ತು ಬೇರೆ ಬೇರೆ ಇದು ಮಾತ್ರ ಅಲ್ಲ, ಕೆಲವಾರು ವಿಚಾರಗಳಾಯಿತು. ಅದಕ್ಕೆ ನಾನು ಪಕ್ಷದ ವರಿಷ್ಠರನ್ನು ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ಅದನ್ನು ಸರಿಪಡಿಸಬೇಕು. ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗಿದೆ ಅಂತ ಹೇಳಿ.